ಸರ್, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್, ಶ್ಯಾಮ್ ಅಂದ್ಬಿಟ್ಟು ನನ್ನ ಹೆಸರು.
ಸರ್ ಓಕೆ, ಇದೊಂದು ವರ್ತೂರ್ ಸರ್ದೊಂದು ಡ್ರಾಯಿಂಗ್ ಮಾಡ್ಕೊ ಬಂದಿರಾ ಇವತ್ತು, ಅವ್ರದ್ದು ಬರ್ತಡೇ ಕೂಡ. ಏನು ಸರ್ ಸ್ಪೆಷಲ್ ಇದರಲ್ಲಿ?
ಅಂದರೆ ಸರ್ ಏನು ಸ್ಪೆಷಲ್ ಇಲ್ಲ, ಇದು ಪ್ರೀತಿಯಿಂದ ಮಾಡ್ಕೊಂಬಂದಿರೋದು ಇದನ್ನು. ನಾನು ತುಂಬ ವರ್ಕ್ಸ್ ಎಲ್ಲ ಮಾಡಿದ್ದೀನಿ ನಾನು. ಅಂದರೆ ಸರ್ ಇವ್ರದ್ದು ಮಾಡೋಣ ಅಂದ್ಬಿಟ್ಟು ಸನ್ಲೈಟಲ್ಲಿ ಮಾಡಿರೋದು ಸರ್ ಇದು.
ಓಕೆ ಸರ್, ಇದೇ ಥರ ನೀವು ಯಾರ್ಯಾರ್ದು ವೀಡಿಯೋ ಅಂದರೆ ಈ ಥರ ಒಂದು ಫೋಟೋ ಎಲ್ಲ ಮಾಡಿದ್ದೀರಾ ಸರ್ ನೀವು?
ಅಂದರೆ ಸರ್ ಇವಾಗ ನೆಕ್ಸ್ಟ್ ಒಬ್ರದ್ದಿದೆ, ಅದು ಹೇಳಲ್ಲ. ಅಂದರೆ ಅವ್ರ ಹತ್ರ ಎತ್ಕೊಂಡೋಗಿ ಕೊಟ್ಬಿಟ್ಟು ಅದನ್ನು ವೀಡಿಯೋ ಮಾಡೋಣ ಅಂತ, ಸರ್ಪ್ರೈಸಾಗಿ ಮಾಡೋಣ ಅಂತ ಇದ್ದೀನಿ.
ಸರ್ಪ್ರೈಸ್ ಕೊಟ್ಟೋಣ. ಓಕೆ
ಅಂಬೇಡ್ಕರ್ ಅವ್ರದ್ದು ಮಾಡಿದ್ದೀನಿ, ಅಪ್ಪು ಸರ್ದು ಮಾಡಿದ್ದೀನಿ, ಮತ್ತು ರಾಮ ಮಂದಿರ ಎಲ್ಲ ಮಾಡಿದ್ದೀನಿ. ಹಾಂ,
ಸರ್, ಓಕೆ, ಇದೊಂದು ಫೋಟೋ ಈ ಥರ ಒಂದು ಡ್ರಾಯಿಂಗ್ ಮಾಡೋದಕ್ಕೆ ಎಷ್ಟು ಟೈಮ್ ತಗೊಳ್ತು ಸರ್?
ಅಂದರೆ ತಗೊಳುತ್ತೆ ಸರ್ ಒಂದು 3 ಡೇಸ್ ಇಲ್ಲ 4 ಡೇಸ್ ಆಗುತ್ತೆ ಇದನ್ನು ಮಾಡೋದಕ್ಕೆ.
ಓಕೆ, ಅಂದರೆ ನೀವು ಮುಂಚೆನೇ ಪ್ರಿಪೇರ್ ಆಗಿ ಏನಾದರೂ ಇದು ಮಾಡೋದ್ರಲ್ಲ, ಒಂದೇ ಸತಿ ಒಂದೇ ಟೇಕ್ ತೊಗೊಂಡ್ರಾ?
ಒಂದೇ ಟೇಕೆ ಇದಲ್ಲ, ಒಂದೇ ಟೇಕಲ್ಲೇ ಮಾಡೋದು ಇದನ್ನು.
ಅಂದರೆ ನೀವು ಯಾವುದೇ ಒಂದು ಈ ಥರದ್ದೊಂದು ಮಾಡಿದ್ರೂ ಎಲ್ಲ ಒಂದೇ ಟೇಕಲ್ಲೇ ಮುಗಿಸ್ತೀರಾ?
ಹಾಂ, ಒಂದೇ ಟೇಕಲ್ಲೇ ಮಾಡೋದು. ಅಂದರೆ ಏನಂದರೆ ಒಂದು 3 ದಿನ ಟೈಮ್ ಹಿಡಿ, ಟೈಮ್ ಕೊಟ್ಟಷ್ಟು ವರ್ಕ್ ಚೆನ್ನಾಗಿ ಬರುತ್ತೆ ಆ ಥರ.
ಹಾಂ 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 ಟೈಮ್ ಅಂದರೆ ಇದು ಇವಾಗ ವರ್ತೂರ್ ಸರ್ ಕೈಲಿ ಕೊಟ್ರಾ ಇವಾಗ ಏನು ಅಂತ?
ಹಾಂ, ಇವಾಗ ಕೊಟ್ಟೆ, ಇವಾಗ ನೋಡ್ಬಿಟ್ಟು ಬಂದೆ, ನೋಡಿದ್ರು ಚೆನ್ನಾಗಿದೆ ಅಂತಂದರು. ಹಾಂ,
ಮತ್ತು ಅವ್ರಿಗೆ ಕೊಡ್ತಾ ಇದ್ದೀರಾ ಇಲ್ಲ ನೀವು ಇಟ್ಕೊಳ್ತಾ ಇದ್ದೀರಾ?
ಅದೇ ಅವ್ರಿಗೆ ಕೊಡ್ತಾಯಿದ್ದೀನಿ ಇದನ್ನು, ಅವ್ರಿಗೆ ಕೊಡ್ತಾಯಿದ್ದೀನಿ.
ಅವ್ರಿಗೆ ಬರ್ತಡೇ ಆಗಿ ಗಿಫ್ಟ್ ಆಗಿ.
ಹಾಂ ಹೌದು, ಅವ್ರ ಬರ್ಡೇ ಗಿಫ್ಟ್ ಇದು ನನ್ನ ಕಡೆಯಿಂದ. Thank you.
Thank you sir, thank you.